ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಬನ್ನಿ, ಇವತ್ತು ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ ನೋಡ್ಕೊಂಡು ಬರೋಣ ಬನ್ನಿ. ಅಜಿತ್ ಸತ್ಯಣ್ಣನ ಮೇಲೆ ಸ್ವಲ್ಪ ಡೌಟ್ ಬಂತು. ಸಾಕ್ಷಿ ಅಂದರೆ ಯಾರು, ಯಾರಿರ್ಬೋದು ಅಂತ ಹೇಳ್ಬಿಟ್ಟು ಅವನ ಜೊತೆ ಎಂಕ್ವೈರಿನ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಆಚೆ ಬರ್ತಾನೆ ಅಜಿತ್. ಅಣ್ಣ ಹೇಳಿ, ಯಾರು ಸಾಕ್ಷಿ ಅಂದರೆ ಯಾರು, ಯಾರವರು, ನಿಮಗೆ ಹೇಗೆ ಪರಿಚಯ ಹೇಳಿ ಅಂತ ಹೇಳ್ತಾರೆ. ಅಯ್ಯೋ ಅಜಿತ, ಅದು ಆ ಸಾಕ್ಷಿನೇ ಬೇರೆ, ಈ ಸಾಕ್ಷಿನೇ ಬೇರೆ. ಈ ನನಗೆ ಗೊತ್ತಿರೋಂಥ ಸಾಕ್ಷಿಗೆ ಅಮ್ಮ ಮಾತ್ರ ಇದ್ದಾರೆ, ಅಪ್ಪ ಮಾತ್ರ ಇಲ್ಲ, ಅವರು ಬಾಡಿಗೆ ಮೇಲಿದ್ದಾರೆ. ಈ ರಾಣ ಮಗಳಿಗೆ ರಾಣ ಒಬ್ಬರೇ ಅಪ್ಪ, ಹಾಗಾಗಿ ಆ ಸಾಕ್ಷಿ ಬೇರೆ ಈ ಸಾಕ್ಷಿ ಬೇರೆ ಅಂತ ಹೇಳ್ತಾರೆ. ಹೌದಾ, ನಿಜನಾ, ಕನ್ಫರ್ಮ್ ಆಗಿ ಹೇಳ್ತಿದ್ಯಾ ಅಂತ ಹೇಳ್ತಾರೆ. ಹ್ಞೂ ಅಜಿತ, ನೀನು ಯಾಕೆ ಈಗ ಡೌಟ್ ಪಡ್ತಿದ್ಯೋ ನನಗೆ ಗೊತ್ತಾಗ್ತಿಲ್ಲ ಅಂತ ಹೇಳ್ತಾರೆ. ಆದ್ರೂ ನಂಗೊಂದು ಸ್ವಲ್ಪ ಡೌಟ್ ಬಂತು, ಇರಲಿ ಅಂತ ಎಂಕ್ವೈರಿ ಮಾಡಿದೆ ಅಷ್ಟೇ, ಬೇಜಾರು ಮಾಡ್ಕೋಬೇಡಿ ಆಯಿತಾ ಅಂತ ಹೇಳ್ತಾರೆ. ಇಲ್ಲ ಇಲ್ಲ, ಹಾಗೇನೂ ಬೇಜಾರಿಲ್ಲ ಬಿಡಿ, ಸಿಗಲಿ ಈ ಕೇಸ್ ಮಾತ್ರ ನಾನು ಬಿಡೋದಿಲ್ಲ ಯಾವುದೇ ಕಾರಣಕ್ಕೂ ಅಂತ ಹೇಳ್ತಾ ಇರ್ತಾರೆ. ಇನ್ನೊಂದು ಕಡೆ ಸಾಕ್ಷಿ ದೇವಯಾನಿಗೆ ಕಾಲ್ ಮಾಡಿ ಮಾತಾಡ್ತಾರೆ. ಹೇಗಿದೆ ಮನೇಲಿ ಬಿಸಿ, ಹೇಗೆ ಮುಟ್ಟಿಸ್ದೆ ನಿಮ್ಮ ಅಜಿತ್ಗೆ, ಈಗ ಹೇಗಿದ್ದಾನೆ ಅಜಿತ್, ವಿಲವಿಲ ಅಂತ ಒದ್ದಾಡ್ತಿದ್ದಾನಾ, ಏನು ಕತೆ ಅಂತ ಹೇಳ್ತಾರೆ. ಅಯ್ಯೋ, ಈ ಇನ್ಸಿಡೆಂಟ್ ನಡೆದ್ಮೇಲಂತೂ ಮನೇಲಿ ದೊಡ್ಡ ರಣರಂಗನೇ ಆಗೋಗಿದೆ, ತುಂಬಾ ಖುಷಿಯಾಯಿತು. ಸತ್ಯನ ಮೇಲೆ ಅನುಮಾನಪಟ್ಟು ಅವನ್ನ ಎಂಕ್ವೈರಿ ಮಾಡ್ತಿದ್ದಾನೆ ಅಜಿತ. ಇದರಿಂದ ಅವರಿಬ್ಬರೂ ಫ್ರೆಂಡ್ಶಿಪ್ಗೆ ಒಂದು ಬ್ರೇಕ್ ಬಿತ್ತು. ಯಾವಾಗಲೂ ಅವನ ಹಿಂದೆನೇ ತಿರುಗ್ತಾ ಇದ್ದ. ಇನ್ನು ಆ ಭೂಮಿನ ತಂಗಿ ತಂಗಿ ಅಂದ್ಕೊಂಡು ಅಣ್ಣ ಅಣ್ಣ ಅಣ್ಣಗಿಂತ ಹೆಚ್ಚಾಗಿ ನೋಡ್ಕೊತಿದ್ದ. ಸದ್ಯ ಆ ಮೂರು ಜನ ಫ್ರೆಂಡ್ಶಿಪ್ಪು ಸ್ವಲ್ಪ ಬ್ರೇಕಪ್ ಆದಂಗಿದೆ. ನನಗಂತೂ ಸ್ವಲ್ಪ ಜಾಗ ಸರಾಗವಾಯಿತು. ಅವ್ರ ಭೂಮಿ ಮತ್ತು ಅಜಿತ್ ಇಬ್ಬರು ಕೂಡ ಮಧ್ಯದಲ್ಲಿ ಸ್ವಲ್ಪ ಬಿರುಕು ಬಿಟ್ಟಂಗಾಯ್ತು. ಇದರಿಂದಲೇ ನನಗೆ ತುಂಬಾ ಉಪಯೋಗ. ಹಾಗಾದರೆ ಆ ಅಂಕಲಿಂದ ಹೋಗೋದು ನನಗೆ ಸ್ವಲ್ಪ ಕಮ್ಮಿ ಆಯಿತು. ಹೌದು, ಅಜಿತ್ನ ಡೆಲ್ಲಿಗೆ ಕಳಿಸಿ ಇವಳನ್ನ ಹೇಗಾದರೂ ಮಾಡಿ ಉಪಾಯ ಮಾಡಿ ಇಲ್ಲಿ ಹೋಗಿಸ್ತೀನಿ. ಅವರಿಬ್ಬರೂ ದೂರ ದೂರ ಮಾಡಿ ನನ್ನ ಮಗಳಿಗೆ 21 ವರ್ಷ ಆಗುತ್ತೆ, ಅಲ್ಲಿಗೆ 20 ವರ್ಷ ತುಂಬಿ ಇನ್ನು 10 ತಿಂಗಳಿದೆ. ಅಷ್ಟರೊಳಗೆ ಹೇಗಾದರೂ ಮಾಡಿ ಅಜಿತ್ ಜೊತೆ ನನ್ನ ಮಗಳು ಮಾಯಾ ಜೊತೆಗೆ ಮದುವೆ ಮಾಡಿ ಮುಗಿಸ್ಬಿಡ್ಬೇಕು ಅಂತ ಹೇಳ್ಬಿಟ್ಟು ದೇವಯಾನಿ ಅನ್ಕೋತಿರ್ತಾರೆ. ಅದೇ ಟೈಮ್ಗೆ ಮನಸ್ವಿನಿ ಕೂಡ, ಓ ನೀನು ಈ ಥರ ಬೇರೆ ಪ್ಲ್ಯಾನ್ ಮಾಡಿದ್ಯಾ ನೀನು ಅಂತ ಹೇಳ್ತಿರ್ತಾರೆ. ಇನ್ನೊಂದು ಕಡೆ ಸಾಕ್ಷಿ, ಹಾಗಾದರೆ ದೊಡ್ಡ ಕಲಹನೇ ಉಂಟಾಗಿದೆ ನೋಡಿದ್ರ, ನನ್ನನ್ನು ಎದುರಾಕೊಂಡೆ ಯಾರು ಕೂಡ ಬದುಕು ಇರೋಕ್ಕಾಗಲ್ಲ ಅಂತ ಅನ್ಕೋತಿರ್ತಾರೆ. ಇನ್ನೊಂದು ಕಡೆ ಭೂಮಿ ಮತ್ತು ಅಜಿತು ರೂಮಲ್ಲಿ ಮಾತಾಡ್ತಿರ್ತಾರೆ. ನೀವು ಯಾಕೆ ಹಾಕಿ ಸತ್ಯಣ್ಣನ ಕೇಳಕ್ಕೆ ಹೋಗಿದ್ರಿ, ಅವರು ಎಷ್ಟು ಬೇಜಾರು ಮಾಡ್ಕೊಂಡ್ರು ಏನೋ ಅಂತ ಹೇಳ್ತಿರ್ತಾರೆ. ಬಟ್ ಆ ಡ್ಯೂಟಿ ಅಂತ ಬಂದಾಗ ಮಾಡಲೇಬೇಕು ಭೂಮಿ, ಆದರೂ ನಂಗೊಂದು ಸ್ವಲ್ಪ ಡೌಟ್ ಆಯಿತು, ಸಾಕ್ಷಿ ಅಂದ್ರಲ್ಲ ಫೋನಲ್ಲಿ, ಹಾಗಾಗಿ ಯಾವ ಸಾಕ್ಷಿ ಇರ್ಬೋದು ಅಂತ ಹೇಳ್ಬಿಟ್ಟು ಕೇಳೋಕ್ಕೆ ಅಂತ ಮುಂದಾದೆ ಅಷ್ಟೇ, ಅದು ಬಿಟ್ಟರೆ ಇನ್ನೇನು ಇಲ್ಲ ಅಂತ ಹೇಳ್ತಿದ್ರೆ. ಇನ್ನೊಂದು ಕಡೆ ಸತ್ಯ ಅವರು ಸಾಕ್ಷಿಗೆ ಕಾಲ್ ಮೇಲೆ ಕಾಲ್ ಮಾಡ್ತಿರ್ತಾರೆ. ಯಾಕೆ ಹುಡುಗಿ ಕಾಲ್ ರಿಸೀವ್ ಮಾಡ್ತಾನೆ ಇಲ್ಲ, ಏನಾಯಿತೋ ಏನೋ, ಎಷ್ಟು ಸಲ ಕಾಲ್ ಮಾಡಿದರೂ ರಿಸೀವ್ ಮಾಡ್ತಾನೆ ಇಲ್ಲ, ಮಾತಾಡ್ಸೋಣ ಅಂತ ಅಂದರೆ ಏನು ಮಾಡೋದು ಇವಾಗ, ಎಲ್ಲಿ ಅಂತ ನೋಡಲಿ ಅಂತ ಹೇಳ್ತಿರ್ತಾರೆ. ಆಗ ಸಾಕ್ಷಿ ಅಂತಿರ್ತಾರೆ, ಹೋ ಪರವಾಗಿಲ್ಲ, ತುಂಬ ಸಲ ಕಾಲ್ ಮಾಡ್ತಾನೆ ಇದೆಯಾ, ಮಾಡು, ಕಾಲ್ ಮಾಡ್ತಾನೆ ಇರಬೇಕು ನೀನು, ನಿಧಾನವಾಗಿ ನನ್ನ ಕಡೆಗೆ ಬರಬೇಕು ನೀನು, ನಾನು ಹೇಳಿದ ಪಟ್ ಅಂತ ಮಾಡಬೇಕು, ಎಷ್ಟು ಸಲ ಮಾಡ್ತೀಯೋ ಮಾಡು, ನಾನಂತೂ ಕಾಲ್ ರಿಸೀವ್ ಮಾಡೋದೇ ಇಲ್ಲ. ಅಯ್ಯೋ ಆ ಹುಡುಗಿ ಯಾಕಪ್ಪ ಫೋನ್ ರಿಸೀವ್ ಮಾಡ್ತಿಲ್ಲ, ಎಲ್ಲಿ ಬೇಜಾರು ಮಾಡ್ಕೋತಾವೇನೋ ಅಂತ ಹೇಳ್ತಿರ್ತಾರೆ. ಇನ್ನೊಂದು ಕಡೆ ಅಜಿತು, ನಮ್ಮ ಎಂಕ್ವೈರಿ ನಾವು ಮಾಡಲೇಬೇಕು, ಬಟ್ ಆದರೂ ಇಲ್ಲೇನೋ ನಡೆದಿದೆ, ಯಾರೋ ಫಸ್ಟ್ ಟೈಮ್ ಈ ಸತ್ಯನ ಮನೇಲಿ ಯಾರಿಗೋ ಗೊತ್ತಾಗಿದೆ, ಹಾಗಾಗಿ ನಮ್ಮ ಮನೆಯವರೇ ಕೂಡ ಈ ಕೆಲಸನ ಮಾಡಿದ್ದಾರೆ ಭೂಮಿ, ನಾನಂತೂ ಖಂಡಿತ ಬಿಡಲ್ಲ, ಕಂಡು ಹಿಡ್ದೇ ಹಿಡಿತೀನಿ ಆ ರೌಡಿಗಳನ್ನ ಅಂತ ಹೇಳ್ತಿರ್ತಾರೆ. ಇನ್ನೊಂದು ಕಡೆ ಅಜಿತ್ ಅದೇ ಟೈಮ್ಗೆ ಬರ್ತಾ ಇರ್ತಾನೆ. ಸತ್ಯಣ್ಣ ಸಾಕ್ಷಿಗೆ ಕಾಲ್ ಮಾಡ್ತಾನೆ ಇರ್ತಾನೆ, ಬಟ್ ಅವಳು ರಿಸೀವ್ ಮಾಡಲ್ಲ. ಅಯ್ಯೋ ನನ್ನಿಂದ ಎಷ್ಟು ಬೇಜಾರಾಯಿತು ಆ ಹುಡುಗಿಗೆ, ಏನು ಕತೆನೋ, ನಾನು ಹಾಗೆಲ್ಲ ಕೇಳಬಾರ್ದಿತ್ತು, ಏನು ಮಾಡೋದು ಅಂತ ಹೇಳ್ಬಿಟ್ಟು ಕಾಲ್ ಮಾಡ್ತಾ ಇರ್ತಾನೆ. ಅಜಿತ್ ಬಂದಿದ್ದು ನೋಡಿ ಫೋನ್ನ ಕಟ್ ಮಾಡ್ತಾರೆ. ಸತ್ಯಣ್ಣ ಯಾಕೆ ಬೇಜಾರಾಗಿದೆ? ನಾನು ಟ್ರಾನ್ಸ್ಫರ್ ಆಗಿರೋದು ಎಲ್ರಿಗೂ ಕೂಡ ಬೇಜಾರಾಗಿದೆ, ಅದರಲ್ಲೂ ನಿಮಗೂ ತುಂಬಾ ಜಾಸ್ತಿ ಬೇಜಾರಾಗಿದೆ ಅಂತ ನನಗೆ ಗೊತ್ತು, ಬನ್ನಿ ಸ್ಟೇಷನ್ಗೆ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಬರ್ತಾರೆ. ಅಯ್ಯೋ ಅಜಿತ, ನಂಗೊಂದು ಸ್ವಲ್ಪ ಜಾಸ್ತಿ ತಲೆನೋವು ಸ್ಟ್ರೆಸ್ ಆಗಿದೆ ಕಣೋ, ಮನೆಗೆ ಹೋಗಿ ಬರ್ತೀನಿ ನೀನು ಹೋಗಿರೋ ಅಂತ ಹೇಳ್ತಾರೆ. ಹೊರಟೋಗ್ತಾರೆ. ಆಗ ಅಮ್ಮ ನಾನು ಹೋಗ್ತಿದ್ದೀನಲ್ಲ, ಅದಕ್ಕೆ ಸ್ವಲ್ಪ ಸ್ಟ್ರೆಸ್ಸಿಗೆ ತಲೆನೋವಾಗಿರಬೇಕು ಬಿಡಿ, ಏನಾಗಲ್ಲ ಅಂತ ಹೇಳ್ತಾರೆ. ಅವನಿಗಲ್ಲ ಕಣೋ, ನನಗೂ ತುಂಬಾ ತಲೆನೋವ್ತಿದೆ, ನೀನು ಹೋಗ್ತಿರೋದನ್ನು ಕೇಳಿ ನನಗೆ ತುಂಬಾ ಬೇಜಾರಾಗ್ತಿದೆ ಕಣೋ ಅಂತ ಹೇಳ್ತಿರ್ತಾರೆ. ಯಾರಾದರೂ ಸರಿ ಕೈ ಕಾಲಾರು ಹಿಡಿದ್ಬಿಡ್ತೀನಿ, ನನ್ನ ಮಗನ ಇಲ್ಲೇ ಉಳಿಸಿ ಅಂತ ಪ್ಲೀಸ್ ಯಾರಾದರೂ ಹೇಳೋ ದೊಡ್ಡ ಆಫೀಸರು ಅಂತ ಹೇಳ್ತಾರೆ. ಅಮ್ಮ ನೀನು ಪೊಲೀಸ್ ಆಫೀಸರ್ ಅವ್ರ ತಾಯಿ, ನೀನು ಹೆಂಗಿರಬೇಕು ಹಂಗಿರಬೇಕು, ಇದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡ, ಭೂಮಿ ಹೋಗು ಒಳಗಡೆ ಕರ್ಕೊಂಡೋಗು ನೀನು, ಇದಕ್ಕೆಲ್ಲ ತಲೆ ಕೆಡಿಸ್ಕೊಂಡ್ರೆ ಏನು ಚೆನ್ನಾಗಿರುತ್ತೆ, ನಾನು ಎಲ್ಲೂ ಹೋಗಲ್ಲ, ಇಲ್ಲೇ ಇರ್ತೀನಿ, ಎಲ್ಲೂ ದೂರ ಏನೂ ಹೋಗ್ತಿಲ್ಲ ಅಂತ ಹೇಳ್ಬಿಟ್ಟು ಅಜಿತು ಸ್ಟೇಷನ್ ಕಡೆ ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳ್ಬಿಟ್ಟು ಹೋಗ್ತೀನಿ. ಆಗ ಸಂಗೀತ ಅವರು ದೇವ್ರ ಮನೆಗೆ ಹೋಗ್ತಾರೆ. ಎಷ್ಟು ಅಂತ ಕಷ್ಟ ಕೊಡ್ತೀಯ ತಾಯಿ, ನಮಗೆ ಎಷ್ಟು ಅಂತ ತಡ್ಕೊಳಕ್ಕಾಗುತ್ತೆ, ಈ ಖುಷಿಯೆಲ್ಲ ಒಂದು ಕ್ಷಣಿಕ ಅನ್ನೋದನ್ನು ನೀನು ತೋರಿಸ್ಬಿಡ್ತೀಯ ಅಲ್ವಾ ಅಂತ ಹೇಳ್ತಿರ್ತಾರೆ. ಅದೇ ಟೈಮ್ಗೆ ಭೂಮಿ ಕೂಡ ಬರ್ತಾರೆ. ನೋಡು, ಖುಷಿ ಅನ್ನೋದು ಒಂದು ತಾತ್ಕಾಲಿಕ, ಎಷ್ಟು ಬೇಗ ಬಂದು ಎಷ್ಟು ಬೇಗ ಮಾಯ ಆಗುತ್ತೆ. ನನ್ನ ಮಗ ಎಲ್ಲೆಲ್ಲೋ ಪೋಸ್ಟಿಂಗಲ್ಲಿದ್ದ, ಕೊನೆಗೆ ಒಂದಿನ ಯಾವತ್ತೋ ಫೋನ್ ಮಾಡಿ, ಅಮ್ಮ ನಾನು ಮಂಡ್ಯಕ್ಕೆ ಬರ್ತಿದ್ದೀನಮ್ಮ, ನನಗೆ ಮಂಡ್ಯ ಪೋಸ್ಟಿಂಗ್ ಆಯಿತು ಅಂದಾಗ, ಹಬ್ಬ ಸದ್ಯ ನನ್ನ ಮಗ ಈಗಲಾದರೂ ನಮ್ಮ ಜೊತೆ ಇರ್ತಾನೆ, ಅವನ ಜೊತೆ ಟೈಮ್ ಸ್ಪೆಂಡ್ ಮಾಡ್ಬೋದು ಅಂತ ತುಂಬ ಖುಷಿಯಾಗಿದೆ. ಈಗ ಅಷ್ಟರಲ್ಲೇ ಬಂದು ಸ್ವಲ್ಪ ದಿವಸಕ್ಕೆ ಈಗ ಡೆಲ್ಲಿಗೆ ಪೋಸ್ಟಿಂಗ್ ಆಗಿದೆ. ಎತ್ತು ಕರಳು ನನಗೆ ಆ ನೋವು ತಡೆಯೋಕ್ಕಾಗ್ತಿಲ್ಲ, ಮತ್ತೆ ಅವನ್ನ ದೂರ ಕಳಿಸ್ಬೇಕು ಅಂತ ಹೇಳೋದು ನನಗೆ ಅರಗಿಸ್ಕೊಳ್ಳೋಕ್ಕೆ ಆಗ್ತಿಲ್ಲ ಭೂಮಿ. ಇಲ್ಲೇ ಮನೇಲೇ ಇರ್ತೇನೆ ನಮ್ಮ ಜೊತೇಲಿ, ವಾರಕ್ಕೊಂದ್ಸಲ ಹೊರಗಡೆ ಹೋಗ್ಬೋದು, ಅವನ್ನ ತುಂಬ ಚೆನ್ನಾಗಿ ನೋಡ್ಕೋಬೋದು ಅಂತ ಎಲ್ಲ ಖುಷಿಯಾಗಿತ್ತು. ಆದರೆ ಭಗವಂತಂಗೂ ಕೂಡ ಇಷ್ಟ ಇಲ್ಲ ನಮ್ಮ ಮಗುನ ನಮ್ಮ ಹತ್ರ ಬಿಟ್ಕೊಳ್ಳೋದು. ದಯವಿಟ್ಟು ಒಂದು ರಿಕ್ವೆಸ್ಟ್ ಮಾಡ್ಕೋತಿದ್ದೀನಮ್ಮ, ನನ್ನ ಮಗನ ನೀನು ತುಂಬ ಚೆನ್ನಾಗಿ ನೋಡ್ಕೋಬೇಕು, ನೀವು ಅವನ ಜೊತೆ ಎಲ್ಲೇ ಇದ್ದರೂ ಫೋನ್ ಮಾಡ್ತಿರಬೇಕು, ಅವನಿಗೆ ಊಟ ತಿಂಡಿ ಎಲ್ಲ ನೀನು ಅವನ್ನ ಚೆನ್ನಾಗಿ ನೋಡ್ಕೋಬೇಕು. ಹಾಗೆ ಹಬ್ಬಕ್ಕೂ ಅದರಲ್ಲೂ ಯುಗಾದಿ ಹಬ್ಬದಲ್ಲೂ ಕೂಡ ಮರಿದಲ್ಲೇ ಕೂಡ ನೀವು ಮನೆಗೆ ಇಬ್ಬರು ಕೂಡ ಬರಬೇಕು. ಅವಾಗವಾಗ ನೀನು ಹೇಳ್ತಿರ್ಬೇಕು ಮಂಡ್ಯಗೆ ವಾಪಸ್ ಹೋಗೋಣ, ಪೋಸ್ಟಿಂಗ್ ಹಾಕಿಸ್ಕೊಳ್ಳಿ ಅಂತ, ದಯವಿಟ್ಟು ನನ್ನ ಕಡೆಯಿಂದ ರಿಕ್ವೆಸ್ಟ್ ಮಾಡ್ತೀಯಮ್ಮ ನೀನು ಅಂತ ಹೇಳ್ತಾರೆ. ಅಮ್ಮ ಯಾಕೆ ಬೇಜಾರು ಮಾಡಿಕೊಂಡು ಅಳ್ತಿದ್ದೀರಾ? ನೀವು ನನ್ನ ಹತ್ರ ಈ ಥರ ರಿಕ್ವೆಸ್ಟ್ ಎಲ್ಲ ಮಾಡ್ಕೊಳ್ಳೋದೇನೋ ಬೇಡ ಅಮ್ಮ, ನಮಗೂ ಗೊತ್ತಿರುತ್ತೆ ನೀವು ಯಾವಾಗಲೂ ನಮಗೋಸ್ಕರನೇ ಕಾಯ್ತಾ ಇರ್ತೀರ, ನಮಗೋಸ್ಕರನೇ ನೋಡ್ತಿರ್ತೀರ, ನಾವೇನು ಎಲ್ಲೂ ಕೂಡ ದೇಶ ಬಿಟ್ಟು ಹೋಗ್ತಿಲ್ಲ ತಾನೇ, ನೀವು ಯಾಕೆ ಹೇಳೋದು, ಸುಮ್ಮನೆ ನೀವು ಧೈರ್ಯವಾಗಿರಬೇಕು, ನೀವು ಧೈರ್ಯವಾಗಿದ್ದರೆ ನಾವು ಧೈರ್ಯವಾಗಿ ಇರ್ತೀವಮ್ಮ. ನೀವು ಈ ಥರ ಅಳೋದು ಅಜಿತ್ಗೆ ಗೊತ್ತಾದರೆ ತುಂಬಾ ಬೇಜಾರು ಮಾಡ್ಕೋತಾರಮ್ಮ, ನೀವು ಯಾವಾಗಲೂ ಖುಷಿಯಾಗಿರಬೇಕು, ಅದೇ ನಾನು ಸತ್ಯಣ್ಣ ಅವ್ರ ಮನೆಗೆ ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಭೂಮಿ ಹೋಗ್ತಾಳೆ. ಬಟ್ ಸತ್ಯ ಅವರು ಸಾಕ್ಷಿಗೆ ಕಾಲ್ ಮಾಡ್ತಾನೆ ಇರ್ತಾರೆ ಪದೇ ಪದೇ. ಪರವಾಗಿಲ್ವೇ, ಇವಾಗ ನಾನು ರೂಟಿಗೆ ಬರ್ತಾ ಇದೆಯಾ ನೀನು, ಇವಾಗ ರೂಟಿಗೆ ಬಂದು ನಾನು ಹೇಳಿದ ಕೆಲಸ ಎಲ್ಲ ಕಣ್ಣು ಮುಚ್ಕೊಂಡು ನೀನು ಮಾಡಬೇಕು, ಆ ಥರ ನೀನು ಆಗಬೇಕು, ಆದರೂ ಕೂಡ ನೀನು ಫೋನ್ ರಿಸೀವ್ ಮಾಡ್ತಾನೆ ಇರು, ನಾನಂತೂ ತಲೆ ಕೆಡಿಸ್ಕೊಳ್ಳಲ್ಲ ಅಂತ ಹೇಳ್ತಾರೆ. ಆಗ ಸತ್ಯ ಯಾಕೋ ಪಾಪ ಈ ಹುಡುಗಿ ಬೇಜಾರಾಯಿತು ಏನು ಅಂತ ಹೇಳ್ಬಿಟ್ಟು ವಾಯ್ಸ್ ಕಾಲ್ನ ಮಾಡ್ತಾರೆ. ನಮಸ್ಕಾರ ಸಾಕ್ಷಿ ಅವರೇ, ಯಾಕೆ ಫೋನ್ ರಿಸೀವ್ ಮಾಡ್ತಿಲ್ಲ, ಏನಾಯಿತು, ಹುಷಾರಾಗಿದ್ದೀರಾ ಏನು, ದಯವಿಟ್ಟು ದಯವಿಟ್ಟು ಫೋನ್ನ ರಿಸೀವ್ ಮಾಡಿ ಅಂತ ಹೇಳ್ಬಿಟ್ಟು ಒಂದು ವಾಯ್ಸ್ ಮೇಲ್ನ ಕಳಿಸ್ತಾರೆ. ನಂತರ ಸಂಗೀತ ಮತ್ತು ರಾಮ್ ಇಬ್ಬರು ಕೂಡ ಮಾತಾಡ್ತಾ ಇರ್ತಾರೆ. ಆಗ ಯಾಕ್ರಿ ಏನಾಯಿತು ಅಂತ ಹೇಳ್ತಾರೆ. ರಾಣ ಕಾಲ್ನ ರಿಸೀವ್ ಮಾಡ್ತಿಲ್ಲ, ಅವರ ಒಂದು ಇನ್ಫ್ಲೂಯೆನ್ಸಿಂದ ನೋಡು ಈಗ ಹೇಗೆ ಮಾಡಿದರು, ಅವನ್ನ ಎತ್ತಂಗಡಿ ಮಾಡಿಸಿದ್ದಾರೆ ಇಲ್ಲಿಂದ ಡೆಲ್ಲಿಗೆ, ಅವರು ಹೇಳಿದರೆ ಮಾತ್ರ ಅವ್ರು ಮತ್ತೆ ಅವನು ಹೋಗೋದನ್ನು ತಡಿಬೋದು, ಆದರೆ ಅವ್ರ ಫೋನ್ ಕಾಲ್ನ ರಿಸೀವ್ ಮಾಡ್ತಿಲ್ಲ, ಅಯ್ಯೋ ಇವಾಗ ಏನು ಮಾಡೋದು ರೀ ಅಂತ ಹೇಳ್ತಾರೆ. ನೋಡೋಣ, ಫೋನ್ ಕಾಲ್ ರಿಸೀವ್ ಮಾಡಲಿಲ್ಲ ಅಂತ ಹೇಳಿದ್ರೆ ಬೆಳಗ್ಗೆ ಅವ್ರ ಮನೆದಕ್ಕೆ ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳ್ತಾರೆ. ಅದೇ ಟೈಮ್ಗೆ ಶ್ರವಣ್ ಕೂಡ ಕಾಲ್ ಮಾಡ್ತಾರೆ. ಅಕ್ಕ ಯಾಕೆ ಫೋನ್ ರಿಸೀವ್ ಮಾಡ್ತಿಲ್ಲ, ಅಷ್ಟು ಸಲ ಕಾಲ್ ಮಾಡಿದ್ರು ರಿಸೀವ್ ಮಾಡ್ತಿಲ್ಲಲ್ಲ, ತುಂಬ ಬೇಜಾರಿದ್ದೆ ಕಣೋ, ಅದಕ್ಕೆ ರಿಸೀವ್ ಮಾಡಲಿಲ್ಲ. ಯಾಕೆ ಏನಾಯಿತು ಅಂತ ಬೇಜಾರೇನು, ಅಜಿತ್ನ ಡೆಲ್ಲಿಗೆ ಪೋಸ್ಟಿಂಗ್ ಮಾಡಿದ್ದಾರೆ, ಹಾಗಾಗಿ ಅವನು ಹೋಗ್ತಿದ್ದಾನೆ, ನನಗೆ ತುಂಬ ಬೇಜಾರಾಗ್ತದೆ. ಏನು ಅಜಿತ್ನ ಡೆಲ್ಲಿ ಕಳಿಸಿದ್ದಾರಾ, ಹೌದಾ, ಯಾಕೆ ಏನಾಯಿತು ಅಂತ ರಾಣ ಮತ್ತು ಸಾಕ್ಷಿ ಮಗಳನ್ನ ಇಬ್ಬರನ್ನು ಕೂಡ ಅರೆಸ್ಟ್ ಮಾಡೋಕ್ಕೆ ಅಂತ ಇವನು ಹೋಗಿದ್ದ, ಹಾಗಾಗಿ ಅವರು ಇನ್ಫ್ಲೂಯೆನ್ಸ್ನ ಮಾಡಿಕೊಂಡು ಅವನ್ನ ಡೆಲ್ಲಿಗೆ ತೆಗ್ದಾಕ್ಬಿಟ್ಟಿದ್ದಾರಪ್ಪ ಅಂತ ಹೇಳ್ತಾರೆ. ಅವನ ಕಂತ್ರಿ ಬುದ್ಧಿ ತೋರಿಸೇ ಬಿಟ್ನಲ್ಲ, ನನಗೆ ಗೊತ್ತಿತ್ತು ಅವ್ನು ಇಂಥದೇ ಬುದ್ಧಿ ಮಾಡ್ತಾನೆ ಅಂತ ಹೇಳ್ತಾನೆ. ಅವ್ರ ಮನೆಗೆಲ್ಲ ಹೋಗಿ ಅರೆಸ್ಟ್ ಮಾಡೋಕ್ಕೆ ಅಂತ ಹೋಗಿರ್ತಾನೆ. ಅಷ್ಟರೊಳಗೆ ಅವನ್ನ ಅಲ್ಲಿಂದ ಟ್ರಾನ್ಸ್ಫರ್ ಮಾಡಿರ್ತಾರೆ. ಹಾಗಾಗಿ ತುಂಬ ಬೇಜಾರುತ್ತೆ, ಎತ್ತು ಕರಳಲ್ವಪ್ಪ, ಅದಕ್ಕೆ ತುಂಬ ಬೇಜಾರಾಯಿತು ಅಂತ ಹೇಳ್ತಾರೆ. ಯಾವಾಗ ಹೋಗ್ತಿರೋದು ಅಜಿತ್ತು ಅಂತ ಕೇಳ್ತಾನೆ. ಇನ್ನು 2 ದಿವಸದಲ್ಲಿ ಹೋಗ್ಬೋದು ಅಂತ ಹೇಳ್ತಾರೆ. ಆಯಿತಾ, ಆಯಿತು ಆಯಿತು ಅಂತ ಹೇಳ್ತಾನೆ. ಶ್ರವಣ, ಒಂದು ಕೆಲಸ ಮಾಡ್ತೀಯನೋ, ನಿಂಗೆ ಯಾರಾದರೂ ಹೈಯರ್ ಆಫೀಸರ್ ಯಾರಾದ್ರು ಗೊತ್ತಿದ್ದರೆ ದಯವಿಟ್ಟು ಈ ಟ್ರಾನ್ಸ್ಫರ್ನ ಕ್ಯಾನ್ಸಲ್ ಮಾಡಿ. ಒಂದು ಸಲ ಟ್ರಾನ್ಸ್ಫರ್ ಕೊಟ್ಟಮೇಲೆ ಮತ್ತೆ ಕ್ಯಾನ್ಸಲ್ ಮಾಡೋಕ್ಕಾಗಲ್ಲ ಅಕ್ಕ, ಆಯಿತು ನಾನು ಆದಷ್ಟು ಬೇಗ ಬರ್ತೀನಿ, ನಾನು ಅವನ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು. ಹಾಗೆ ಆ ಹುಡುಗಿ ಇದ್ದಾಳಲ್ಲ ಭೂಮಿ, ಯಾವಾಗ್ಲೂ ಅಪ್ಪ ಅಪ್ಪ ಅಂತ ಹೇಳ್ಕೊಂಡು ಹಿಂದಿಂದನೇ ತಿರುಗ್ತಿರಲ್ಲ, ಹಿಂದಿಂದನೇ ಓಡಾಡ್ತಿರ್ತಾಳಲ್ಲ, ಅವ್ಳ ಜೊತೆ ಕೂಡ ನಾನು ಟೈಮ್ ಸ್ಪೆಂಡ್ನ ಮಾಡಬೇಕು ಇಬ್ಬರ ಜೊತೆ. ಸೊ ಹಾಗಾಗಿ ನಾನೀಗ ಹೊರಡ್ತಿದ್ದೀನಿ, ನಾಳೆ ಬೆಳಗ್ಗೆ ಅಷ್ಟೊತ್ತಿಗೆ ಅಲ್ಲಿಗೆ ಬಂದುಬಿಡ್ತೀನಿ ಅಂತ ಹೇಳ್ತಾರೆ. ನೀನೇನು ಯೋಚನೆ ಮಾಡಬೇಡ, ಸುಮ್ಮನೆ ಇರು, ನಾನು ಆದಷ್ಟು ಬೇಗ ಬರ್ತೀನಿ ಅಂತ ಹೇಳ್ತಾರೆ. ಹ್ಞೂ ಆಯಿತು, ಬೇಗ ಬಾ ಶ್ರವಣ ಅಂತ ಹೇಳ್ತಾರೆ. ಆದರೂ ಎತ್ತ ತಾಯಿ ಕರಳಲ್ವಾ, ಅವಳಿಗೆ ಆ ಸತ್ಯನ ಮಗನಿಂದ ದೂರ ಹೋಗ್ತಾನಲ್ಲ ಅನ್ನೋದನ್ನು ಅರ್ಗಿಸ್ಕೊಳಕ್ಕಾಗ್ತಿರಲಿಲ್ಲ. ಇದಿಷ್ಟು ಇವತ್ತಿನ ಸ್ಟೋರಿ. ನಿಮಗೂ ಕೂಡ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.